ದೇವರ ಉನ್ನತವಾದ ನಾಮಕ್ಕೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ವಂದನೆಗಳನ್ನ ತಿಳಿಸುವನಾಗಿದ್ದಾನೆ. ಒಬ್ಬ ಗ್ರಾಮದ ಸಭಾಪಾಲಕ, ಪಾದ್ರಿ, ಒಬ್ಬ ಸೇವಕ ಆ ಗ್ರಾಮಕ್ಕಾಗಿ, ಸಭೆಗಾಗಿ, ಸಭೆಯ ವಿಶ್ವಾಸಿಗಳಿಗಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಆದರೆ ಸಭೆಯಲ್ಲಿರುವಂಥ ಕೆಲವು ವಿಶ್ವಾಸಿಗಳು ಮಾತಾಡುವ ಮಾತುಗಳು ಹೇಗೆ ಅಂದರೆ, ಪಾಸ್ಟರಿಗೆ, ಆ ಸೇವಕನಿಗೆ, ಸಭಾಪಾಲಕ ಇನ್ನೇನು ಕೆಲಸ ಇದೆ? ಪ್ರಾರ್ಥನೆ ಮಾಡುವ ಕೆಲಸ, ಬೈಬಲ್ ಓದುವ ಕೆಲಸ ಮಾತ್ರ ಬಿಟ್ಟು ಆತನಿಗೆ ಯಾವ ಕೆಲಸವಿಲ್ಲ ಎಂಬುದಾಗಿ ಕ್ಷುಲ್ಲಕವಾದ ರೀತಿಯಲ್ಲಿ ಮಾತಾಡಿ ಅದನ್ನು ಪಕ್ಕಕ್ಕಿಡುತ್ತಾ ಇದ್ದಾರೆ. ಆದರೆ ಆ ಪಾಲಕನು, ಆ ಸೇವಕನು, ಆ ಪಾದ್ರಿ ಮಾಡುವ ಪ್ರಾರ್ಥನೆ ಏಕೆಂದರೆ, ಒಬ್ಬ ಮನುಷ್ಯ ತನ್ನ ತಪ್ಪು ದೋಷದಿಂದ ಒಳ್ಳೆಯ ದಾರಿಗೆ ಬರುತ್ತಾ ಇದ್ದಾನೆ ಎಂಬುದಾಗಿ, ಪಾಪಗಳನ್ನು ಒಪ್ಪಿಕೊಳ್ಳುತ್ತಾನೆ ಎಂಬುದಾಗಿ ತಿಳಿದು ತನ್ನ ಜೀವಿತಕ್ಕೆ, ತನ್ನ ಕುಟುಂಬಕ್ಕೆ ಸಮಾಧಾನ ಆರೈಸುವುದಕ್ಕಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ. ಯಾಕಂದ್ರೆ ಏಬು ಭಕ್ತನಾಗಿರುವಂಥ ಏಬು ನಲವತ್ತೆರಡನೇ ಅಧ್ಯಾಯ ಹತ್ತನೇ ವಚನವನ್ನ ಓದಿ ಮುಗಿಸುವರಾಗೋಣ. ಏಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೆಹೋವನು ಅವನ ದುಸ್ಥಿತಿಯನ್ನ ಹೋಗಲಾಡಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡಷ್ಟರಾಗಿ ಹೆಚ್ಚಿಸಿದನು ಎಂಬುದಾಗಿ. ಅದಕ್ಕಾಗಿ ಸೇವಕ ಪ್ರಾರ್ಥನೆ ಮಾಡುತ್ತಾ ಇದ್ದಾನೆ, ನಿನ್ನ ಪಾಪದ ದಾರಿಯನ್ನು ಬಿಟ್ಟು ಒಳ್ಳೆ ದಾರಿಗೆ ಬರುವುದಕ್ಕಾಗಿ ಪ್ರಾರ್ಥಿಸುವುದು. ದೇವರಿ ಮಾತುಗಳನ್ನ ಆಶೀರ್ವದಿಸಲಿ.